ಹಾಯ್ ಹಲೋ ಸ್ನೇಹಿತರೆ, welcome back to AMMA MAKKALA PRAPANCHA YouTube channel. ಇವತ್ತು ನಾನು ಅಪ್ರಾಕ್ಸಿಮೇಟ್ಲಿ ಫೈವ್ ತರ್ಟಿ ಆಗಿದೆ ಈವ್ನಿಂಗ್ ಇಂದ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ತುಂಬ ದಿನ ಆಗಿತ್ತು ವ್ಲಾಗ್ಸ್ನ ಅಪ್ಲೋಡ್ ಮಾಡೋದು ಬಿಟ್ಟು, ಯಾಕೆಂತಂದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು. ಅದರಲ್ಲೂ ವರಮಹಾಲಕ್ಷ್ಮಿ ಹಬ್ಬ ಅಂತ ಅಂದರೆ ಮನೆ ಕ್ಲೀನ್ ಮಾಡಿ ಮಾಡಿ ಅದು ಸ್ವಲ್ಪ ಟಯರ್ಡು, ಪ್ಲಸ್ ಹೆಲ್ತ್ ಅಪ್ಸೆಟ್ಟು, ಮನೇಲಿ ಯಾರಿಗೂ ಹುಷಾರಿರಲಿಲ್ಲ. ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪ ಎಲ್ಲರೂ ಚೇತರಿಸ್ಕೊತಿದ್ದೀವಿ, ಸ್ವಲ್ಪ ಬೆಟರ್ ಆಗಿದೆ. ಇವತ್ತು ಈವ್ನಿಂಗಿಂದ ಏನೇನಾಗುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ, ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಉಪವಾಸ ಅಂತ ಇಲ್ಲ, because tablet ಹಾಕ್ಸ್ಕೊ ಹಾಕೋಬೇಕಿತ್ತು, ಹಾಗಾಗಿ ಉಪವಾಸ ಇಲ್ಲ. ಜಸ್ಟ್ ಪೂಜೆ ಮಾಡೋಣ, ಪೂಜೆ ಮಾಡಿದ್ರೆ ಸ್ವಲ್ಪ ನೆಮ್ಮದಿ ಆದರೂ ಸಿಗುತ್ತೆ ಅನ್ನೋ ಒಂದು ಇದ್ರ ಮೇಲೆ ಪೂಜೆ ಮಾಡಿ ನಾರ್ಮಲಾಗಿ ರೊಟೀನ್ನ ಸ್ಟಾರ್ಟ್ ಮಾಡೋಣ, ಈವ್ನಿಂಗ್ ರೊಟೀನ್ನ ಅಂತ ಅಂದ್ಬಿಟ್ಟು ಅದೆಲ್ಲ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನೋಡಿ, ದೇವ್ರ ಮನೇಲಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಿದ್ದು ಅದೆಲ್ಲ ಕ್ಲೀನಾಗೇ ಇತ್ತು. ಈಗ ನಾನು ಹೂವು ಎಲ್ಲ ನೀಟಾಗಿ ತೆಗೆದು ನೆಕ್ಸ್ಟು ನಾನು ರೋಸ್ ಇತ್ತಲ್ಲ ಮನೇಲಿ, ಅದನ್ನೆಲ್ಲ ಎಲ್ಲ ದೇವ್ರಿಗೂ ಇಟ್ಟಿದ್ದೀನಿ. ಇನ್ನು ಸ್ವಲ್ಪ ಅವಲ್ಲೇ ಹೂವು ಇಟ್ಟಿದ್ದೀನಿ. ಇಲ್ಲಿ ಹೂವು ತೆಗ್ದಿರೋದೆಲ್ಲ ಹಾಗೆ ಇದೆ. ಇವಾಗ ಫಸ್ಟು ಇದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಗಳೆಲ್ಲ ನೀಟಾಗಿ ಒರೆಸ್ಕೊಂಡು ಪೂಜೆನ ಮಾಡೋಣ ಅಂತ. ಮತ್ತು ನೆಕ್ಸ್ಟು ಏನು ಮಾಡಬೇಕು, ಮತ್ತು ಟ್ಯೂಷನ್ ಮಕ್ಕಳು ಬರ್ತಾರೆ, ಅವರಿಗೆ ಹೇಳ್ಕೊಟ್ಟು ಹಾಗೆ ನೈಟ್ ಡಿನ್ನರ್ ಮುಗಿಸಿ ಮಲಗುವಂಥದ್ದು. ಇಷ್ಟೇ ರೊಟೀನ್ ಇರುತ್ತೆ ನಾರ್ಮಲಾಗಿ. ಅದೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಷ್ಟೇ.
ಇಲ್ಲಿ ಮನೆಗಳೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮನೆಗಳೆಲ್ಲ ಕಸ ಆಗಲೇ ತಳ್ಕೊಂಡಿದ್ದೆ. ದೇವ್ರ ಮನೆ ಫಸ್ಟ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಮನೆ ಒರೆಸೋಣ ಅಂತ ಅಂದ್ಬಿಟ್ಟು ಈಗ ಮನೆ ಒರೆಸ್ತಿದ್ದೀನಿ. ಚಿಕ್ಕ ಮಕ್ಳಿರೋರಿಗೆ ಗೊತ್ತಿರುತ್ತೆ ಮಕ್ಕಳನ್ನ ಇಟ್ಕೊಂಡು ಕೆಲಸ ಮಾಡೋದು ಎಷ್ಟು ಕಷ್ಟ ಅಂತ. ಅದು ನನಗೂ ಈಗ ತುಂಬ ಅರಿವಿಗೆ ಬರ್ತಾಯಿದೆ. ಅಂತಂದರೆ ಇದು ಬೇ ಎರಡನೇ ಬೇಬಿ, ಬಟ್ ಫಸ್ಟ್ ಬೇಬಿ ಇದ್ದಾಗ ನನ್ನ ಮಗಳು ಹುಟ್ಟಿದಾಗ ನನಗೆ ಮನೆ ತುಂಬ ಜನ ಇದ್ದರು, ಬಟ್ ಇವಾಗ ಯಾರೂ ಇಲ್ಲ. ಅದು ಒಂದು ಬೇಜಾರು ಅನ್ನೋದಕ್ಕಿಂತ ಒಂದು ಮಗುನ ಸಾಕೋದು ನ್ಯೂಕ್ಲಿಯರ್ ಫ್ಯಾಮಿಲಿಲಿ ತುಂಬ ಕಷ್ಟ ಅಂತ ಗೊತ್ತಾಗಿದೆ. ಪ್ಲಸ್ ಯಾರೋ ಒಬ್ಬರು ಹೆಲ್ಪಿಗಿದ್ದಾಗ ತುಂಬ ಈಸಿ ಅನಿಸುತ್ತೆ ಮಕ್ಕಳನ್ನ ಸಾಕೋದು. ಯಾರೂ ಇಲ್ಲ, ನಾವೇ ಸಾಕಬೇಕು ಅಂದಾಗ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಆದ್ರೂ ಅದು ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ ನಾವಂತೂ ಆ ಫೇಸ್ನ. Because ಯಾಕೆಂದರೆ ಮಗು ಕಂಪ್ಲೀಟಾಗಿ ಎಲ್ಲ ನಾವೇ ನೋಡ್ಕೊಳ್ಳೋದ್ರಿಂದ ತುಂಬ ಖುಷಿನೂ ಇದೆ. ಮತ್ತು ನಂದು ಮನೆ ಕೆಲಸ ಅಂದರೆ ಮನೆ ಎಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡ್ತಿದ್ದೀನಿ. ಸಂಜೆ ಟೈಮು ಅಥವಾ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಪೂಜೆ ಮಾಡೋದ್ರಿಂದ ಮನಸ್ಸಿಗಂತೂ ತುಂಬ ಪ್ರಶಾಂತತೆ ಸಿಗುತ್ತೆ ಮತ್ತು ತುಂಬ ಒಳ್ಳೆ ಪಾಸಿಟಿವ್ ವೈಬ್ ಅನ್ನೋದು ಬರುತ್ತೆ. ಹಾಗಾಗಿ ನನಗೆ ಯಾಕೋ ಒಂದು ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗಿತ್ತು, ಮತ್ತು ಒಂಥರ ಮಾನಸಿಕವಾಗಿ ತುಂಬ ಕಿರಿಕಿರಿ ಅನ್ನಿಸ್ತಿತ್ತು, ಮತ್ತು ಕೆಲವೊಂದು ವಿಚಾರಗಳಿಂದ ತುಂಬ ನೋವು ಆಗಿತ್ತು. ಹಾಗಾಗಿ ಅದೆಲ್ಲ ಒಂಥರ ಮನ್ಸಿಗೆ ಘಾಸಿ ಮಾಡಿದಾಗ ನಮ್ಮ ನೋವನ್ನೆಲ್ಲ ದೇವ್ರ ಹತ್ರನೇ ಹೇಳ್ಕೊಳಕ್ಕಾಗೋದಲ್ವ. ನಾನು ನಾನು ಕಂಪಲ್ಸರಿ ಪೂಜೆ ಮಾಡ್ಬೇಕಾದ್ರೆ ದೇವ್ರ ಹತ್ರ ಏನು ಕೇಳ್ಕೊತೀನೋ ಬಿಡ್ತೀನೋ ಗೊತ್ತಿಲ್ಲ, ಬಟ್ ನೆಮ್ಮದಿಯಾಗಂತೂ ಪೂಜೆ ಮಾಡಿ ಒಂದು ಸ್ವಲ್ಪ ಮನಸ್ಸಿಗೆ ಪ್ರಶಾಂತತೆ ಅಂತೂ ಸಿಗುತ್ತೆ. ಆಮೇಲೆ ನಾನು ಒಂದು ವೆಬ್ಸೈಟಿಂದ ವೆಬ್ಸೈಟಲ್ಲಿ ಫ್ರೀಯಾಗಿ bhagavadgita book ಸಿಗುತ್ತೆ ಅಂತ ಗೊತ್ತಾಯಿತು. ಆಗ ನಾನು ನಂಬಿರಲಿಲ್ಲ ಬರುತ್ತೋ ಇಲ್ವೋ ಇದೆಲ್ಲ ಫೇಕ್ ಅಂತ. ಮತ್ತು ಆರ್ಡ್ರ್ ಮಾಡಿದೆ. ಒಂದು ಫಿಫ್ಟೀನ್ ಟು ಟ್ವೆಂಟಿ ಡೇಸಲ್ಲಿ ಕಂಪಲ್ಸರಿ ನನಗೆ ಬಂತು. ನನಗೆ ಬಂದಾಗ ಶಾಕು, ನನಗೆ ಆರ್ಡ್ರ್ ಮಾಡಿರೋದೇ ಮರ್ತೋಗ್ಬಿಟ್ಟಿದೆ. ಆದರೆ ಬಂತು. ಅವಾಗ ಬಂದಾಗ ತುಂಬ ಖುಷಿ ಆಯಿತು, ಹೌದಾ ಹೀಗೂ ಆಗುತ್ತಾ, bhagavadgitaನೂ book ಫ್ರೀಯಾಗೂ ಕಳಿಸ್ತಾರಾ ಅಂತ ತುಂಬ ಖುಷಿ ಆಯಿತು. ಆ ಬುಕ್ನ ತುಂಬ ದಿನದಿಂದ ಓಪನ್ ಮಾಡಬೇಕು ಓಪನ್ ಮಾಡಬೇಕು ಅಂದರೆ ಆಗೇ ಇರಲಿಲ್ಲ. ನನ್ನ ಮಗಳಂತೂ ಯಾವಾಗಲೂ ಕೇಳ್ತಿದ್ಲು ಮಾಡಮ್ಮ ಮಾಡಮ್ಮ ಅಂತ. ಬಟ್ ಇವತ್ತು ಮಾಡೋಣ ಅಂತ ಅಂದ್ಬಿಟ್ಟು ಅದನ್ನು ಓಪನ್ ಮಾಡಿದೆ. ಮತ್ತು ಈ book ನೋಡಿದಾಗ ನನಗೆ ಒಂಥರ ತುಂಬ ಖುಷಿ ಆಯಿತು. ಯಾಕೆಂತಂದರೆ ಸಿಂಪಲ್ಲಾಗಿದೆ ಮತ್ತು ಮಕ್ಕಳು ಆರಾಮಾಗಿ ಓದಿ ಅರ್ಥ ಮಾಡ್ಕೊಳ್ಳುವಷ್ಟು ಈಸಿಯಾಗಿದೆ. ಹಾಗಾಗಿ ನನ್ನ ಮಗಳಿಗೋಸ್ಕರ ಇದನ್ನು ತರಿಸ್ಬೇಕು ಅಂತ ಒಂದು ಮೈಂಡಲ್ಲಿತ್ತು. ಮತ್ತು ಇದನ್ನು ನೋಡಿದ್ಮೇಲೆ ನನ್ನ ಮಗಳು ದಿನಾಗಲೂ ಒಂದೊಂದು ಪೇಜ್ ಓದಿಸ್ಬೇಕು ಅಂತ ಅನ್ನಿಸ್ತು. ಅವಳು ಈಗ ಆಲ್ರೆಡಿ ಟೂ ಡೇಸಿಂದನೂ ಓದ್ತಾನೂ ಇದ್ದಾಳೆ. ಈ ವಿಡಿಯೋ ರೆಕಾರ್ಡ್ ಆದಮೇಲೆ ನಾನು ಟೂ ತ್ರೀ ಡೇಸ್ಗೆ ನಾನು ಅಪ್ಲೋಡ್ ಮಾಡ್ತಿರೋದು. ಹಾಗಾಗಿ ಇದು ಓದೋಕ್ಕೆ ತುಂಬ ಈಸಿಯಾಗಿದೆ, ತುಂಬಾ ನನಗೂ ಇಷ್ಟ ಆಯಿತು. ನಾರ್ಮಲ್ಲಾಗಿ ನಮ್ಮ ಮನೇಲಿ ಆಲ್ರೆಡಿ bhagavadgita book ಇದೆ, ಆದರೆ ಸ್ವಲ್ಪ ದೊಡ್ಡ book, ಹಳೇ ಗ್ರಂಥ ಅಂತ ಹೇಳ್ಬೋದು ಅದನ್ನು. ಹಾಗಾಗಿ ಇದು ಇವಾಗ ಆಧುನಿಕವಾಗಿ ಏನೇನೆಲ್ಲ ಇದೆ ಅದಕ್ಕೆ ತುಂಬ ಈಸಿಯಾಗಿ ಅರ್ಥ ಆಗುವಂತಹ ಒಂದು book ಅಂತ ಹೇಳ್ಬೋದು. ನನಗೂ ಇಷ್ಟ ಆಯಿತು. ದಿನ ಒಂದೊಂದು ಪ್ರಾಕ್ಟೀಸ್ ಮಾಡೋಣ ಅಂತ ಅಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ನಾರ್ಮಲಾಗಿ ಈವ್ನಿಂಗು ಮಕ್ಕಳು ಬರ್ತಾರೆ. ಮಕ್ಕಳು ಬಂದಾಗ ಅವ್ರಿಗೆ ಎಲ್ಲ ಹೇಳಿಕೊಟ್ಟು ಮತ್ತೆ ನೆಕ್ಸ್ಟು ನಾನು ಕಿಚನ್ಗೆ ಹೋಗಿ ಅಡುಗೆ ಮಾಡುವಂಥದ್ದು. ಇವರು ಸ್ವಲ್ಪ ಲೇಟಾಗಿ ಬಂದರು, ಸೆವೆನ್ ಸೆವೆನ್ ತರ್ಟಿ ಆಗಿಬಿಟ್ಟಿತ್ತು. ಯಾವಾಗಲೂ ಸಿಕ್ಸ್ ತರ್ಟಿ ಸೆವೆನ್ ಅಷ್ಟರಲ್ಲಿ ಬಂದುಬಿಡ್ತಾರೆ. ಬಟ್ ಇವತ್ತು ಸ್ವಲ್ಪ ಲೇಟಾಗಿತ್ತು, ಮಳೆ ತುಂಬ ಇತ್ತು. ಹಾಗಾಗಿ ಮತ್ತು ನನ್ನ ಮಗ ನೋಡಿ ಯಾವಾಗಲೂ ಮಕ್ಳಿಗೋಗಿ ಕ್ವಾಟ್ಲೆ ಕೊಡ್ತಿದ್ದ, ಇವತ್ತೇನೋ ಸೋಫಾ ಮೇಲೆ ಆರಾಮಾಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಆದರೆ ಸ್ವಲ್ಪ ಹೊತ್ತಷ್ಟೇ, ಏನೇ ಆದರೂ ಸ್ವಲ್ಪ ಹೊತ್ತಷ್ಟೇ. ಮತ್ತೆ ಹೋಗಿ ಮಕ್ಕಳಿಗೆ ಯಥಾ ಪ್ರಕಾರ ಕಾಟ ಕೊಡೋದು ಕಂಪಲ್ಸರಿ. ಬಟ್ ನಾನಿದ್ದಾಗ ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ನಾನೇನಾದರೂ ಹೊರ್ಗಡೆ ಒಳಗಡೆ ಹೋಗಿದ್ದಾಗ, ಅಂದರೆ ಕಿಚನ್ ಒಳಗಡೆ ಹೋಗಿದ್ದಾಗ ಅವನು ಮಾಮೂಲಿ. ಮತ್ತು ನನ್ನ ಮಕ್ಕಳಿದ್ದಾಗಲೇ ಬೇಗ ಅಡುಗೆ ಮಾಡಿಬಿಟ್ಟು ಅವನಿಗೆ ಅಡುಗೆ ಮಾಡಿ ಬೇಗ ಊಟ ಮಾಡಿಸ್ತೀನಿ. ಯಾಕಂದರೆ ಮಕ್ಕಳಿದ್ರೆ ಮಕ್ಕಳು ಬೇಗ ಊಟ ಮಾಡ್ತಾರೆ ಅನ್ನೋ ಒಂದು ಇಂಟೆನ್ಷನಲ್ಲಿ ಅವನು ಬೇಗ ಮಕ್ಕಳನ್ನ ನೋಡಿಕೊಂಡು ಅವ್ರ ಜೊತೆ ಆಟ ಆಡಿಕೊಂಡು ಊಟ ಮಾಡಿಬಿಡ್ತಾನೆ. ಅವ್ನ್ದು ಊಟ ಆದಮೇಲೆ ನಾವು ಅಡುಗೆ ಮಾಡಿಕೊಂಡು ಊಟ ಮಾಡುವಂಥದ್ದು. ಇದೇ ನನ್ನ ಈವ್ನಿಂಗ್ ರೊಟೀನ್ ಆಗಿರುತ್ತೆ. ನಾರ್ಮಲಾಗಿ ಇಷ್ಟೇ ಇರುತ್ತೆ ಈವ್ನಿಂಗ್ ರೊಟೀನು. ಇಲ್ಲ ಅಂತಂದರೆ ಇದೇ ಕಾಮನ್ ಆಗಿರುತ್ತೆ. ಮತ್ತು ಇನ್ನೇನಾದರೂ ಸ್ವಲ್ಪ ಚೇಂಜಸ್ ಇರುತ್ತೆ ಕೆಲವೊಂದು ಸತಿ ಅಷ್ಟೇ, ಅಷ್ಟು ಬಿಟ್ಟರೆ ಏನಿಲ್ಲ. ಮತ್ತು ಇವತ್ತು ನನಗೆ ಯಾಕೋ ತುಂಬ ಇನ್ನೂ ಹುಷಾರಾಗಿರಲಿಲ್ಲ, ಅದಕ್ಕೆ ನನ್ನ ಮಗಳಿಗೆ ಊಟ ಮಾಡಿಸಮ್ಮ ಅಂತೇಳಿ ಅವನಿಗೆ ಅಡುಗೆ ಮಾಡಿಕೊಟ್ಟೆ. ಅವ್ರು ಊಟ ಮಾಡಿಸ್ತಿದ್ದಾರೆ. ಇದೇ ನನ್ನ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.